ರೈಲ್ವೆ ಮೇಲ್ಸೇತುವೆ ಹತ್ತಿರದ ಹಳ್ಳದ ಬಳಿ ಯುವಕನೋರ್ವನ ಮೃತದೇಹ ಅಂಕೋಲದಲ್ಲಿ ಪತ್ತೆಯಾಗಿದೆ. ಆಕಸ್ಮಿಕವಾಗಿ ಆಯತಪ್ಪಿ ಕೆಳಗೆ ಬಿದ್ದು ಮೃತಪಟ್ಟಿರಬಹುದು ಎನ್ನಲಾಗಿದೆ.
ರೈಲ್ವೆ ಮೇಲ್ಸೇತುವೆ ಹತ್ತಿರದ ಹಳ್ಳದ ಬಳಿ ಯುವಕನೋರ್ವನ ಮೃತದೇಹ ಪತ್ತೆಯಾದ ಘಟನೆ ಬಾಳೆಗುಳಿ ಬಳಿ ಸಂಭವಿಸಿದೆ. ಕಾಕರಮಠ ನಿವಾಸಿ ಲಕ್ಷ್ಮಣ್ ಜೀರಾ ಆಗೇರ್ ಮೃತ ದುರ್ದೈವಿ ಯುವಕನಾಗಿದ್ದಾನೆ. ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡಿಕೊಂಡಿರುತ್ತಿದ್ದ ಆತ ಪಟ್ಟಣದ ಚಿತ್ರಮಂದಿರದ ಎದುರಿನ ಕೆಲ ಸಣ್ಣ ಪುಟ್ಟ ಅಂಗಡಿ ಹಾಗೂ ಸುತ್ತಮುತ್ತಲಿನ ಹಲವು ಮನೆಗಳಿಗೆ ನೀರು, ತರಕಾರಿ ಮತ್ತಿತರ ಸಾಮಾನು ತರಲು ನೆರವಾಗುತ್ತಿದ್ದು ಹಲವರ ಪ್ರೀತಿ ವಿಶ್ವಾಸ ಗಳಿಸಿದ್ದ. ಬೆಳಗಿನ ಜಾವ ಮನೆಯಿಂದ ಹೊರಟು ನಂತರ ಅದಾವುದೋ ಕಾರಣದಿಂದ ಬಾಳೆಗುಳಿ ಹಳ್ಳದ ಹತ್ತಿರ ರೈಲ್ವೆ ಮೇಲ್ಸೇತುವೆ ಬಳಿ ಹೋದವ ತನ್ನ ಸಂಬಂಧಿಯೋರ್ವರಿಗೆ ಬೆಳಿಗ್ಗೆ ಒಂಬತ್ತು ಐವತ್ತರ ನಂತರ ಫೋನ್ ರಿಂಗಣಿಸಿದ್ದ ಎನ್ನಲಾಗಿದೆ. ಅದಾದ ಬಳಿಕ ಟ್ರೈನ್ ಬರುತ್ತಿರುವುದನ್ನ ಗಮನಿಸಿ ಇಲ್ಲವೇ ಇತರೆ ಕಾರಣಗಳಿಂದ ಗಾಬರಿಗೊಂಡು ಆಕಸ್ಮಿಕವಾಗಿ ಆಯತಪ್ಪಿ ಕೆಳಗೆ ಬಿದ್ದು ಮೃತಪಟ್ಟಿರಬಹುದು ಎಂದು ಸ್ಥಳೀಯರು ಮಾತನಾಡಿಕೊಂಡಂತಿದೆ. ಮೇಲಿನಿಂದ ಬಿದ್ದಿರಬಹುದಾದ ಕಾರಣಕ್ಕೆ ತಲೆಭಾಗಕ್ಕೆ ತೀವ್ರ ಪೆಟ್ಟು ಬಿದ್ದು ಸಾವನ್ನಪ್ಪಿರುವ ಸಾಧ್ಯತೆ ಕೇಳಿಬಂದಿದೆ. ಸರಾಯಿ ಕುಡಿತದ ಚಟವೂ ಇದ್ದ ಇದ್ದ ಕೆಲವೊಮ್ಮೆ ಸ್ವಲ್ಪ ಪ್ರಮಾಣದ ಮಾನಸಿಕ ಖಿನ್ನತೆಗೂ ಒಳಗಾಗುತ್ತಿದ್ದ ಎನ್ನಲಾಗಿದ್ದು, ಬಾಳೆಗುಳಿ ಬಳಿ ನಡೆದ ದುರ್ಘಟನೆಗೆ ಮತ್ತು ಯುವಕನ ಸಾವಿನ ಕುರಿತಂತೆ ಪೊಲೀಸರಿಂದ ಹೆಚ್ಚಿನ ಮತ್ತು ನಿಖರ ಕಾರಣಗಳು ತಿಳಿದು ಬರಬೇಕಾಗಿದೆ. ಪಿಎಸ್ಐ ಉದ್ದಪ್ಪ ಮತ್ತು ಸಿಬ್ಬಂದಿಗಳು ಸ್ಥಳ ಪರಿಶೀಲಿಸಿ ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ತಾಲೂಕಾಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಲು ಕನಸಿಗದ್ದೆಯ ಸಾಮಾಜಿಕ ಕಾರ್ಯಕರ್ತ ವಿಜಯ್ ಕುಮಾರ್ ನಾಯ್ಕ್, ಮೃತನ ಸಂಬಂಧಿಗಳು, ಸ್ಥಳೀಯರು ಸಹಕರಿಸಿದರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.